ಅಣ್ಣ, ನಿಮ್ಮ ಹೆಸರು?
ಖಾದರ್ ಸಾಬ್ ನಮ್ಮ ಹೆಸರು.
ಖಾದರ್ ಸಾಬ್, ಪಾಲ್ತೂರು ವಿಲೇಜ್, ಅನಂತಪುರಂ ಡಿಸ್ಟಿಕ್, ವಿಡಪನಕಲ್ ಮಂಡಲಂ.
ಹಾಂ, ಮುರುಗೋಡು ತಾಲೂಕು, ಪಾಲ್ತೂರು ಗ್ರಾಮ.
ಓಕೆ ಅಣ್ಣ, ಇದು ಚಿಲ್ಲಿ?
ಹಾಂ, ಚಿಲ್ಲಿ ಸರ್. ಎಂಡಪಾಯಿ ಸರ್ ಇದು.
ಯಾವ ವೆರೈಟಿ ಅಣ್ಣ?
ಎಂಡಪಾಯಿ ಸರ್ ಇದು.
Indo 5 variety.
ಎಂಡಪಾಯಿ ಕಾಪೇ ಇದ್ದಿಲ್ಲ ಸರ್ ಇಷ್ಟಕ್ಕೆ ಮುಂದೆ.
ಇದಕ್ಕಿಂತ ಮುಂಚೆ ಕಾಪೇ ಇದ್ದಿಲ್ಲ?
ಕಾಪೇ ಇದ್ದಿಲ್ಲ ಅಸಲಿಗೆ.
ಅಣ್ಣ.
ಕಾಪು ಅಸಲಿಗೆ ಬರ್ದಂಗಿದ್ರೆ ನಾವೇನು ಮಾಡಿದ್ವಿ, ಒಂದು ಸಲ ನಿಮ್ಮನ್ನು ಗೊಂದಡ ಭೇಟಿ ಆದ್ವಿ.
ಗೋವಿಂದವಾಡದಲ್ಲಿ ನಾವು ಕಂಡಿದ್ವಿ.
ಹಾಂ ಹಾಂ, ಅವಾಗ ಬಿಟಿ ಗೋಲ್ಡ್ ಕೊಟ್ರಿ.
ಅವಾಗ ನೀವು ಹೇಳಿದಾಗ ಬಿಟಿ ಗೋಲ್ಡ್ ರೆಕಮೆಂಡ್ ಮಾಡಿದ್ವಿ. ಓಕೆ.
ಹಾಂ, ಬಿಟಿ ಗೋಲ್ಡ್ ಕೊಟ್ಟರೆ ನಾವು ಬಿಟಿ ಗೋಲ್ಡ್ಗೆ ತಂದು ಹಾಕಿವಿ.
ಹಾಂ ಅಣ್ಣ.
ಹಾಕಿದ ಮೇಲೆ ಒಂದು ವಾರ 10 ದಿವ್ಸದಾಗ ಇಷ್ಟು ಮಟ್ಟಿಗೆ ಇದು ಎಲ್ಲ ಪವರ್ ಬಂದ ಸರ್ ಇವಾಗೆಲ್ಲ ಅಷ್ಟು.
ವಾರ 10 ದಿವಸದಲ್ಲಿ ನಿಮಗೆಲ್ಲ ಫುಲ್ಲು ಫ್ಲವರಿಂಗ್ ಬಂದ್ಬಿಟ್ಟು
ಹಾಂ, ಫುಲ್ಲು ಕಾಪು ಬಂದ್ಬಿಟ್ಟೈತೆ.
ಫುಲ್ಲು ಕಾಪ್ ಬಂದ್ಬಿಟ್ಟು ಫುಲ್ಲು ಕಾಪೆಲ್ಲ ಸೆಟ್ ಆಗಿದೆ.
ಸೆಟ್ ಆಗಿದೆ ಸರ್ ಇವಾಗ. ಕಾಪು, ಮಗ್ಗಿ, ಪಿಂಜೆ ಎಲ್ಲ ಇಷ್ಟು ಮಟ್ಟಿಗೆ ಐತಿ.
ಫುಲ್ಲು ಸೆಟ್ಟಿಂಗ್ ಆಗಿದೆ. ಅಣ್ಣ, ಈಗ ಬಿಟಿ ಗೋಲ್ಡ್ ಹೊಡಿಯೋಕ್ಕಿಂತ ಮುಂಚೆ ಒಂದು ಗಿಡದಲ್ಲಿ ಎಷ್ಟು ಕಾಯಿ ಇದ್ದವು ನಿಮಗೆ?
ಫುಲ್ ಸೆಟ್ಟಿಂಗ್. ಅವಾಗ ಎಲ್ಲಿದ್ದು ಸರ್, ಎಲ್ಲ ಗಿಡಕ್ಕೆ ಎರಡು ಮೂರು ಅಷ್ಟೇ ತಳ್ಳಗಿದ್ದು ಸರ್. ಎಲ್ಲಿ ಇದ್ದದ್ದು ಇಲ್ದದ್ದು ಇಲ್ಲೇ ಇಲ್ಲ.
ಹಾಂ ಅಣ್ಣ.
ಇದ್ದದ್ದು ಇಲ್ಲ, ಇಲ್ದದ್ದು ಇಲ್ಲೇ ಇಲ್ಲ.
ಆ್ಯಕ್ಚುಲಿ ನೀವು ನೆಕ್ಸ್ಟು ಇನ್ನೊಂದು ಮದ್ದು ಹೊಡೆದು ಹೊಲ ಕೆಡಿಸ್ಬೇಕಂತ ಪ್ಲ್ಯಾನಲ್ಲಿತ್ತು.
ಹ್ಞೂ, ಅಷ್ಟು ಸರ್, ಅಷ್ಟೇ ಅಂದ್ಕೊಂಡಿದ್ವಿ ನಾವು. ಇನ್ನೇನು ಇದೇನು ಬರೋಕಲ್ಲ ಬಿಡಪ್ಪ, ಇನ್ನೇನು ಮಾಡೋಕ್ಕಾಗ್ತದೆ ಅಂತೇಳಿ ನಾವು ನಿರ್ಣಯ ತಗೊಂಡಿದ್ವಿ.
ಹಾಂ ಅಣ್ಣ.
ಮತ್ತು ನೀವು ಬಂದಮೇಲೆ ಅದು ಬಿಟಿ ಗೋಲ್ಡ್ ಕೊಟ್ಟರೆ ಅದರಿಂದ ನಮಗೆ ಒಂದಿಷ್ಟು ಸಹಕಾರ ಆದಂಗೆ ಆಯಿತು. ಈ ಕಾಪೆಲ್ಲ ವಿಪರೀತ ಕಾಪು ಬಂದೈತಿ, ಎಲ್ಲ ಕಾಯಿ ಮಕ್ಕ ಕೂಡ ಆಗ್ತದೆ ಸರ್.
ಹಾಂ ಅಣ್ಣ.
ಒಂದು ವಾರ ಬಿಟ್ಟರೆ ಎಲ್ಲ ಸೆಟ್ ಆಗಿಬಿಡುತ್ತೆ ಸರ್ ಇದು.
ಒಂದು ವಾರ ಚೆನ್ನಾಗಿದ್ದರೆ ಕ್ಲೈಮೇಟ್ ಎಲ್ಲ ಚೆನ್ನಾಗಿ ಸೆಟ್ ಆಗುತ್ತೆ ಈಗ.
ಹಾಂ, ಸೆಟ್ ಆಗ್ತದೆ. ಹಾಂ, ಸೆಟ್ ಆಗ್ತೈತಿ.
ಈಗ ರೈತರು ಹೊಡಿಬೋದಣ್ಣ?
ಹೊಡಿಯೋ ಸರ್, ಧಾರಾಳ ಹೊಡಿಯೋ ಸರ್, ಇದಕ್ಕೇನೇನು ತೊಂದರೆ ಇಲ್ಲ.
ಚೆನ್ನಾಗಿದೆ ಪ್ರಾಡಕ್ಟು.
ಹಾಂ, ಬರ್ತದೆ ಸರ್ ಇದು. ಒಂದು ವಾರ 10 ದಿವಸದಾಗ ಬದಲಾಗ್ಬಿಡ್ತದೆ ಸರ್ ಇದ್ರ ಮಾತ್ರ.
ವಾರ 10 ದಿವಸದಲ್ಲೇ ಫುಲ್ಲು ಫ್ಲವರಿಂಗ್ ಬಂದ್ಬಿಟ್ಟು ಮೊಗ್ಗೆ ಎಲ್ಲ ಸೆಟ್ ಆಗಿಬಿಡುತ್ತೆ ನಿಮಗೆ.
ಹಾಂ, ಫುಲ್ಲು. ಹ್ಞೂ, ಸೆಟ್ ಆಗಿಬಿಡ್ತದೆ. ಕಾಪು ಒಂದು ಕಾಪು ಇಲ್ದಂಗೆ ಇದ್ರೆ ಒಂದು ವಾರ 10 ದಿವಸ ಹುಟ್ಟಿಬಿಡ್ತದೆ ಸರ್ ಇದನ್ನು ಬಿಟಿ ಗೋಲ್ಡ್ ಇದನ್ನು.
ಅದೇ ಬಿಟಿ ಗೋಲ್ಡ್ ಹೊಡೆದ್ರೆ ಒಂದು ವಾರ 10 ದಿವಸದಲ್ಲೇ ಒಂದು ಕಾಪ್ ಇಲ್ದಿದ್ರು ನಿಮಗೆ ಫುಲ್ ಕಾಪ್ ಸೆಟ್ ಆಗುತ್ತೆ.
ಹಾಂ, ಸೆಟ್ ಆಗಿಬಿಡ್ತೈತೆ, ಸೆಟ್ ಆಗ್ತೈತಿ. ಇದು ಖಚಿತವಾದ ವಾಸ್ತವವಾದ ಮಾತು ಇದು.
ಓಕೆ ಅಣ್ಣ, thank you.
ಆಯ್ತು ಸರ್.